ಒಂದು ಕಾಲದ ಜಿಗರಿ ದೋಸ್ತಿಗಳು, ಆದರೆ ಇಂದು ಒಬ್ಬರ ಮುಖ ಒಬ್ಬರು ನೋಡಲು ಇಷ್ಟಪಡದಷ್ಟು ಸಿಟ್ಟು. ಸ್ಯಾಂಡಲ್ವುಡ್ನಲ್ಲಿ ಇವರ ದೋಸ್ತಿ ನೋಡಿ ಖುಷಿ ಪಡುತ್ತಿದ್ದವರಿಗೆ 2 ವರ್ಷಗಳ ಹಿಂದೆ ಬರಸಿಡಿಲಿನಂತೆ ಬಡಿದಿತ್ತು ಇವರಿಬ್ಬರ ನಡುವಿನ ಬ್ರೇಕಪ್ ನ್ಯೂಸ್. ಆದರೆ 2 ವರ್ಷಗಳ ನಂತರ ಸ್ಯಾಂಡಲ್ವುಡ್ನ ಚಿಗರಿ ದೋಸ್ತಿಗಳ ನಡುವಿನ ಮನಸ್ತಾಪ ದೂರವಾಗಲಿದೆ ಎನ್ನುವ ಸುದ್ದಿ ಹರಿದಾಡ್ತಿದೆ. ಸರಿಯಾಗಿ 2 ವರ್ಷದ ಹಿಂದೆ ಒಬ್ಬ ಸ್ಟಾರ್ ನಟ ಮಾಡಿದ ಟ್ವೀಟ್ ಈ ಇಬ್ಬರು ಆಪ್ತ ಸ್ನೇಹಿತರ ನಡುವಿನ ಸ್ನೇಹಕ್ಕೆ ಅಂತ್ಯ ಹಾಡಿತ್ತು. ಈ ಒಂದು ಸುದ್ದಿ ಇಬ್ಬರು ಸ್ಟಾರ್ ನಟರ ಅಭಿಮಾನಿಗಳಿಂದ ಹಿಡಿದು ಇಡೀ ಸ್ಯಾಂಡಲ್ವುಡ್ಗೆ ದೊಡ್ಡ ಶಾಕ್ ಕೊಟ್ಟಿತ್ತು. ಅಂದಿನಿಂದ ಇಂದಿನವರೆಗೂ ಇವರ ಸ್ನೇಹದಲ್ಲಿ ಹೊಂದಾಣಿಕೆ ಅನ್ನೋದು ಕಂಡೇ ಇಲ್ಲ. ಆದರೆ ಇದೀಗ ಈ ಇಬ್ಬರು ಸ್ಟಾರ್ ನಟರು ವೇದಿಕೆಯಲ್ಲಿ ಒಟ್ಟಾಗಿ ಸೇರಲಿದ್ದಾರೆ ಅನ್ನೋ ಮಾತುಗಳು ಬಲವಾಗಿ ಕೇಳಿಬರುತ್ತಿವೆ. ಹಾಗಿದ್ದರೆ ಆ ಇಬ್ಬರು ಸ್ಟಾರ್ ನಟರು ಯಾರು, ಯಾವ ವೇದಿಕೆಯಲ್ಲಿ ಒಂದಾಗ್ತಾರೆ ಅನ್ನೋದರ ಮಾಹಿತಿ ಇಲ್ಲಿದೆ ನೋಡಿ. 2 ವರ್ಷದ ಹಿಂದೆ ಮಾರ್ಚ್ 5ರಂದು challenging star darshan ಇಂತಹದ್ದೊಂದು ಸುದ್ದಿ ಸ್ಫೋಟ ಮಾಡ್ತಾರೆ ಅಂತ ಯಾರೊಬ್ಬರು ಯೋಚಿಸಿರಲಿಲ್ಲ. darshan ಮಾಡಿದ ಟ್ವೀಟ್ಗೆ ಇಡೀ ಚಿತ್ರರಂಗ ದಿಗ್ಭ್ರಾಂತವಾಗಿತ್ತು. ಯಾಕಂದರೆ ಅಲ್ಲಿವರೆಗೂ ಸ್ನೇಹಿತರಾಗಿದ್ದ darshan ಸುದೀಪ್ರ ಸ್ನೇಹ ಅಲ್ಲಿಗೆ ಕಡಿದು ಬಿದ್ದಿತ್ತು. ಅಂದು ಸ್ವತಃ darshan ಇನ್ನು ಮುಂದೆ ನಾನು ಸುದೀಪ್ ಸ್ನೇಹಿತರಲ್ಲ, ಸಿನಿರಂಗದಲ್ಲಿ ಕೆಲಸ ಮಾಡುವವರಷ್ಟೇ ಎಂದು ಹೇಳೋ ಮೂಲಕ ತಮ್ಮ ಸ್ನೇಹದಲ್ಲಿ ಬಿರುಕು ಬಿದ್ದಿದೆ ಅನ್ನೋದನ್ನು ಬಹಿರಂಗ ಮಾಡಿದರು. darshan ಕಡೆಯಿಂದ ಇಂತಹದ್ದೊಂದು ನಿರ್ಧಾರ ಬರಲು ಅಲ್ಲೊಂದು ಬಲವಾದ ಕಾರಣ ಕೂಡ ಇತ್ತು. ಇದನ್ನು ಸ್ವತಃ darshan ಅವರೇ ಮತ್ತೆ ಮತ್ತೆ ಟ್ವೀಟ್ ಮಾಡೋ ಮೂಲಕ ತಿಳಿಯಪಡಿಸಿದರು. ಅದೊಂದು ಸಂದರ್ಶನದಲ್ಲಿ kiccha sudeep ಮೆಜೆಸ್ಟಿಕ್ ಚಿತ್ರವನ್ನು ದರ್ಶನ್ಗೆ ಬಿಟ್ಟುಕೊಟ್ಟಿದ್ದೆ ನಾನು ಅಂತ ಹೇಳಿಕೊಂಡಿದ್ರು. ಇದರಿಂದ ಬೇಸರಗೊಂಡಿದ್ದ darshan ಇಂಥದ್ದೊಂದು ಟ್ವೀಟ್ ಮಾಡಿ ತಮ್ಮ ಅಮೂಲ್ಯ ಸ್ನೇಹವನ್ನು ಬ್ರೇಕ್ ಮಾಡಿಕೊಳ್ಳಲು ಮುಂದಾಗಿದ್ದರು. ತದನಂತರದಲ್ಲಿ ಈ ಕುರಿತು ಇಬ್ಬರು ಮೌನ ವಹಿಸಿದರು. ಈ ಒಂದು ಬೆಳವಣಿಗೆ ಈ ಇಬ್ಬರ ಅಭಿಮಾನಿಗಳಲ್ಲೂ ಬೇಸರ ಮೂಡಿಸಿತ್ತು. ಇಷ್ಟೆಲ್ಲ ಬೆಳವಣಿಗೆಯ ನಂತರದಲ್ಲೂ kiccha sudeep ದರ್ಶನ್ರ ಕುರುಕ್ಷೇತ್ರ ಸಿನಿಮಾ ಸೆಟ್ಟೇರಿದಾಗ ಒಳ್ಳೆಯದಾಗಲಿ ಅಂತ ದರ್ಶನ್ಗೆ ವಿಶ್ ಮಾಡಿದರು. ಅಲ್ಲದೆ ಕಳೆದ ವರ್ಷ ಅಪಘಾತದಲ್ಲಿ ಕೈಗೆ ಪೆಟ್ಟು ಮಾಡಿಕೊಂಡಿದ್ದಾಗಲೂ ಸುದೀಪ್ ದರ್ಶನ್ಗೆ ಟ್ವೀಟ್ ಮೂಲಕ ಬೇಗ ಗುಣಮುಖರಾಗಿ ಎಂದು ಬರೆದಿದ್ದರು. ಅಷ್ಟೇ ಯಾಕೆ, darshan ಬಗ್ಗೆ ಯಾರು ಏನೇ ಕೇಳಿದರೂ ಸಕಾರಾತ್ಮಕವಾಗಿಯೇ ಪ್ರತಿಕ್ರಿಯೆ ನೀಡುತ್ತಿದ್ದ ಸುದೀಪ್ ಯಾವತ್ತೂ darshan ಬಗ್ಗೆ ನಕಾರಾತ್ಮಕವಾಗಿ ಪ್ರತಿಕ್ರಿಯಿಸಿಲ್ಲ. ಹೀಗಿದ್ದರೂ 2 ವರ್ಷದಿಂದ ಈ ಕುಚಿಕು ಸ್ನೇಹಿತರು ಯಾವೊಂದು ವೇದಿಕೆಯಲ್ಲಾಗಲಿ ಯಾವ ಖಾಸಗಿ ಕಾರ್ಯಕ್ರಮದಲ್ಲಾಗಲಿ ಒಂದಾಗಿದ್ದೇ ಇಲ್ಲ. ಸ್ಯಾಂಡಲ್ವುಡ್ನ ಇಬ್ಬರು ಕುಚಿಕುಗಳು ಹೀಗೆ ಕೋಪಿಸಿಕೊಂಡು ವರ್ಷಗಳೇ ಕಳೆದಿವೆ. ಹೀಗಾಗಿಯೇ ಅಭಿಮಾನಿಗಳಿಂದ ಹಿಡಿದು ಸಿನಿರಂಗದ ಗಣ್ಯರು ಕೂಡ ಇವರಿಬ್ಬರು ಒಂದಾಗಲಿ ಅಂತ ಆಶಿಸ್ತಿದ್ದಾರೆ. ಇದೀಗ ಇವರಿಬ್ಬರು ಒಂದಾಗೋ ಲಕ್ಷಣ ಕಾಣಿಸ್ತಿದೆ ನೋಡಿ.
ಸುನಿಲ್ ಕುಮಾರ್ ದೇಸಾಯಿ ನಿರ್ದೇಶನದ ಉದ್ಘರ್ಷ ಸಿನಿಮಾದ ಟ್ರೇಲರ್ ರಿಲೀಸ್ ಆಗುತ್ತಿದ್ದು, ಈ ಸಿನಿಮಾದ ಟ್ರೇಲರನ್ನು darshan ರಿಲೀಸ್ ಮಾಡಲಿದ್ದು, ಈ ಕಾರ್ಯಕ್ರಮಕ್ಕೆ ಸುದೀಪ್ ಕೂಡ ಆಗಮಿಸಲಿದ್ದಾರೆ ಅನ್ನೋ ಮಾತುಗಳು ಕೇಳಿಬರುತ್ತಿವೆ. ಯಾಕಂದರೆ ರಿಲೀಸ್ ಆಗಲಿರೋ ಟ್ರೇಲರ್ಗೆ kiccha sudeep ಹಿನ್ನೆಲೆ ಧ್ವನಿ ನೀಡಿದ್ದಾರೆ. ಹಾಗೆ ಸುನಿಲ್ ಕುಮಾರ್ ದೇಸಾಯಿ ಕಿಚ್ಚನಿಗೆ ಸ್ಪರ್ಶ ಸಿನಿಮಾದ ಮೂಲಕ ಬ್ರೇಕ್ ನೀಡಿದ್ದ ನಿರ್ದೇಶಕ. ಈ ಎಲ್ಲ ಕಾರಣದಿಂದಾಗಿ ಸುದೀಪ್ಗೂ ಕಾರ್ಯಕ್ರಮಕ್ಕೆ ಆಹ್ವಾನ ಇದೆ ಎಂಬ ಮಾತುಗಳು ಕೇಳಿಬರುತ್ತಿವೆ. ಅದೇನೇ ಇದ್ದರೂ ಇವರಿಬ್ಬರು ಮುನಿಸ್ಕೊಂಡಿರೋದು ಇಬ್ಬರ ಅಭಿಮಾನಿಗಳಿಗೂ ಬೇಸರ ತಂದಿದೆ. ಪದೇ ಪದೇ ಇಬ್ಬರು ಒಂದಾಗಬೇಕು ಅನ್ನೋ ಆಸೆಯನ್ನು ಅಭಿಮಾನಿಗಳು ವ್ಯಕ್ತಪಡಿಸ್ತಲೇ ಇದ್ದಾರೆ. ಅಲ್ಲದೆ ಕಿಚ್ಚ ದಚ್ಚು ಒಂದೇ ಸಿನಿಮಾದಲ್ಲಿ ತೆರೆ ಹಂಚಿಕೊಳ್ಳಬೇಕು ಅನ್ನೋದು ಅಭಿಮಾನಿಗಳ ಬಹುದೊಡ್ಡ ಆಸೆ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನಷ್ಟು ಇಂಟ್ರೆಸ್ಟಿಂಗ್ ಅಪ್ಡೇಟ್ಗಳಿಗಾಗಿ ನಮ್ಮ KFI YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.